ಯೂತ್ ಕಾಂಗ್ರೆಸ್ ವತಿಯಿಂದ ಯುವ ಸಮ್ಮೇಳನ ಹಾಗೂ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈರಣ್ಣ, ಈ ತಾಲೂಕಿನ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಈರಣ್ಣ ಬಾದಾಮಿ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಈ ಕಾರ್ಯಕ್ರಮದ ಆಕರ್ಷಣೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ, ನಮ್ಮ ನಿಮ್ಮೆಲ್ಲರ ನಾಯಕರು ಮಂಜುನಾಥ್ ಗೌಡ್ರೆ ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಯೂತ್ ಕಾಂಗ್ರೆಸ್ಸಿನ ನಮ್ಮ ರಾಷ್ಟ್ರೀಯ, ನಮ್ಮ ರಾಜ್ಯ ಉಸ್ತುವಾರಿಗಳಾದಂಥ ನಿಗಮ್ ಭಂಡಾರಿ ಸರ್ ಅವರೇ, ಅಬ್ದುಲ್ ದೇಸಾಯಿ ಅವರೇ, ದೀಪಿಕಾ ರೆಡ್ಡಿ ಅವರೇ, ಇಲಾಯಿ ಸಿಕಂದರ್ ಅವರೇ, ಅರ್ಜುನ್ ಗೌಡ್ರೆ, ಬಾಹುಬಲಿ ಅವರೇ, ಶ್ರೀಧರ್ ಜಾಧವ್ ಅವರೇ ಹಾಗೂ ದೀಪಕ್ ಗೌಡ ಅವರೇ, ನಮ್ಮ ಕುಷ್ಟಗಿ ಬ್ಲಾಕಿನ ಎಲ್ಲ ಅಧ್ಯಕ್ಷರೇ ಹಾಗೂ ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರುವಂತಹ ಪಕ್ಷದ ಯುವ ಮುಖಂಡರೇ, ಮಾಧ್ಯಮ ಮಿತ್ರರೇ, ಈ ಕಾರ್ಯಕ್ರಮ ಮುಖ್ಯವಾಗಿ ಯೂತ್ ಕಾಂಗ್ರೆಸ್ ಇಂದ, ನಾವೆಲ್ಲರೂ ಕೂಡ ಈಗ ಯೂತ್ ಕಾಂಗ್ರೆಸ್ ಇಂದ ಹೊರಗಡೆನೇ ಇದೀವಿ, ನಾವು ಲಾಡ್ಲೆ ಮಶಾಕ್ ಅವರು. ಆದ್ರೂ ಕೂಡ ನಮ್ಮ ಯೂತ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳ ಆಶಯ ಮೇರೆಗೆ ನಾವು ಈ ಕಾರ್ಯಕ್ರಮದ ಭಾಗವಾಗಿದ್ವಿ. ಯಾಕಂದ್ರೆ ಇದೊಂದು ಪ್ರೋಟೋಕಾಲ್ ಫಂಕ್ಷನ್ ಆಗ್ಬೇಕು ಅನ್ನೋ ನಮ್ಮ ಭಾವನೆ. ಯೂತ್ ಕಾಂಗ್ರೆಸ್ ಅಂದ್ರೆ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರ ಸಭೆ ಆಗ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಾರ್ಯಕ್ರಮ ಇವತ್ತು ನೆರವೇರ್ಲಿಕ್ಕೆ ಸಾಧ್ಯವಾಗಿದ್ದು ಯೂತ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳು ಅಂತ. ನಾವ್ಯಾರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಅಧಿಕೃತವಾಗಿ ನೀಡಿಲ್ಲ. ನಾವೆಲ್ಲ ಜವಾಬ್ದಾರಿಯನ್ನ ಯೂತ್ ಕಾಂಗ್ರೆಸ್ಸಿನ ಯುವ ಮುಖಂಡರಿಗೆ ವಹಿಸಿದ್ವಿ. ಅವರು ಕೂಡ ಜವಾಬ್ದಾರಿ ತಿಳಿಯಲಿ ಅಂತ ಹೇಳಿ ಅವರು ಇವತ್ತು ಬಹಳ ಅದ್ಭುತವಾಗಿ ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದರ ಜೊತೆಗೆ ನೀವು ಪಕ್ಷದ ಜವಾಬ್ದಾರಿಯನ್ನ ಹೊತ್ಕೊಂಡಾಗ ಕೇವಲ ಬ್ಯಾನರು ಮತ್ತು ಪೋಸ್ಟರ್ಗೆ ಸೀಮಿತವಾಗದೆ, ಈಗ ಮಂಜುನಾಥ್ ಗೌಡರು ತಾವು ಅಧ್ಯಕ್ಷರಾದ್ಮೇಲೆ ಯಾವ ರೀತಿ ರಾಜ್ಯದ ತುಂಬಾ ಪರ್ಯಟನೆ ಮಾಡಿ ಎಲ್ಲ ಜಿಲ್ಲೆಗಳ ಮುಂಚೂಣಿ ಘಟಕದ ನಾಯಕರ ಜೊತೆ ನೇರವಾಗಿ ಸಂಪರ್ಕವನ್ನು ಇಟ್ಕೊಂಡು ಪಕ್ಷವನ್ನ ಬಲಪಡಿಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದ್ರು ಕಳೆದ ತಿಂಗಳು. ಆದ್ರೂ ಕೂಡ ತಾಲೂಕು ಮಟ್ಟ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಾ ನಾಯಕರ ಸಂಪರ್ಕ ಬೆಳೀಲಿ ಅಂತ ಹೇಳಿ. ಅದರ ಸದುಪಯೋಗ ನೀವೆಲ್ಲರೂ ಮಾಡ್ಕೋಬೇಕು. ನನ್ನದೊಂದು ಮಂಜುನಾಥ್ ಗೌಡರಲ್ಲಿ ಮನವಿ ಏನಂದ್ರೆ, ಯೂತ್ ಕಾಂಗ್ರೆಸ್ಸಿನ ಪರವಾಗಿ ತಾವು ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಹೋರಾಟಗಳನ್ನ ಹಮ್ಮಿಕೊಳ್ತೀರಿ, ಅದೇ ರೀತಿ ಯಾವುದೇ ಒಂದು ಪಕ್ಷದ ಜವಾಬ್ದಾರಿಗಳು ಬಂದ್ರೆ, ಹುದ್ದೆಗಳು ಬಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ಗೂ ಕೂಡ ತಾವು ಕೊಡಿಸುವಲ್ಲಿ ನ್ಯಾಯಯುತವಾಗಿ ಹೋರಾಟವನ್ನ ಮಾಡಬೇಕು ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇಲ್ಲಿ ಯೂತ್ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿದವರಿಗೆ ಬೆಂಗಳೂರಿನ ಯೂತ್ ಕಾಂಗ್ರೆಸ್ ಆಫೀಸ್ ನಲ್ಲಿ ಯಾರು ಪರಿಚಯ ಇರೋದಿಲ್ಲ. ನಮ್ಗೆ ಮಂಜುನಾಥ್ ಗೌಡರು, ಬಾಹುಬಲಿ ಅವರು, ರಮೇಶ್ ಅವರು, ಲಿಂಗೇಶ್ ಅವರು ಪರಿಚಯ ಇರ್ತಾರೆ. ಇವತ್ತೇನೋ ಬೆಂಗಳೂರಲ್ಲಿ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಹೋಗಿರ್ತಾರೆ, ಯಾವ್ದೋ ಒಂದು ಆಫೀಸಲ್ಲಿ ಕೆಲಸ ಇರುತ್ತೆ. ಆವಾಗ ಯೂತ್ ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಇರ್ಬೇಕಂದ್ರೆ, ಯಾವುದೇ ಒಂದು ಸರ್ಕಾರಿ ಕೆಲಸಗಳಲ್ಲಿ ನಾನು ಯೂತ್ ಕಾಂಗ್ರೆಸ್ ನ ಪದಾಧಿಕಾರಿ ಅಂತ ಹೇಳಿದ್ರೆ ಅದು ಕೆಲಸ ಆಗೋ ರೀತಿಯಲ್ಲಿ ಇರ್ಬೇಕು. ಅದನ್ನ ತಾವು ಮಾಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಅದನ್ನ ನೀವು ಎಲ್ಲಾ ಮಂತ್ರಿಗಳಿಗೆ, ಎಲ್ಲಾ ನಮ್ಮ ಪಕ್ಷದ ಹಿರಿಯ ನಾಯಕರಿಗೆ ತಾವು ಅದನ್ನ ಮನವರಿಕೆ ಮಾಡಿಕೊಡ್ರಿ ಅಂತ ಹೇಳ್ತೇನೆ. ಅವ್ರು ಯಾರು ಅಮರೇಗೌಡ ಬಯ್ಯಾಪುರ ಸಾಹೇಬ್ರ ಹೆಸರು, ಶಿವರಾಜ್ ತಂಗಡಗಿ ಸಾಹೇಬ್ರ ಹೆಸರು, ಹಸನ್ ಸಾಬ್ ದೊಡ್ಡೇರ ಸಾಹೇಬ್ರ ಹೆಸರು ಕೆಲಸ ಮಾಡಿಸ್ಕೋಬಾರ್ದು. ಯೂತ್ ಕಾಂಗ್ರೆಸ್ ಹೆಸರು ಹೇಳಿ ಕೆಲಸ ಮಾಡಿಸೋ ರೀತಿಯಲ್ಲಿ ತಾವು ಪಕ್ಷವನ್ನ ಬಲಪಡಿಸಬೇಕು ಅಂತ ಹೇಳ್ತೇನೆ. ಮುಂದಿನ ಬಾರಿ ನೀವು ಯೂತ್ ಕಾಂಗ್ರೆಸ್ ಫಂಕ್ಷನ್ ಮಾಡಿದಾಗ ವೇದಿಕೆ ಮೇಲೆ ಆ ಪ್ರೋಟೋಕಾಲ್ ಪ್ರಕಾರ ಮಾತ್ರ ಜನ ಇರಬೇಕು, ವೇದಿಕೆ ಮುಂದೆ ಎಲ್ಲರೂ ಇರಬೇಕು ಅಂತ ನಾನು ಭಾವಿಸ್ತೇನೆ. ಅದಕ್ಕೋಸ್ಕರ ಜಿಲ್ಲಾಧ್ಯಕ್ಷರಾದ ಲಿಂಗೇಶ್ ಕಲ್ಗುಡಿ ಮತ್ತು ಈರಣ್ಣ ಬಾದಾಮಿ ಆದಿಯಾಗಿ ಎಲ್ಲ ತಾಲೂಕಿನ ಪದಾಧಿಕಾರಿಗಳ ನನ್ನ ಮನವಿ, ನಿಮ್ಮ ಕಾರ್ಯಕ್ರಮ ಇದು, ಇದು ನಿಮ್ಮ ನೇತೃತ್ವ, ನಿಮ್ಮ ಸಂಘಟನೆ. ನೀವೇ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಬೇಕು, ನೀವೇ ಜನರನ್ನು ಸೇರಿಸಬೇಕು, ನೀವೇ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು, ನೀವೇ ನಿರೂಪಣೆ ಮಾಡಬೇಕು. ಅದಕ್ಕೋಸ್ಕರ ಇವತ್ತೇನೇ ಒಂದು ಹೆಚ್ಚು ಕಮ್ಮಿ ಆಗಿದ್ರು ಕೂಡ ತಾವೆಲ್ಲರೂ ಅನ್ಯತಾ ಭಾವಿಸದೆ, ಎಷ್ಟೋ ಜನಕ್ಕೆ ನಾವು ಹೇಳ್ತಾ ಇದ್ರು, ಅಣ್ಣ ನೀವ್ ಯಾಕೆ ಫೋನ್ ಮಾಡಿಲ್ಲ, ನೀವ್ ಯಾಕೆ ಕರ್ದಿಲ್ಲ ಅಂತ. ಇದು ಲಿಂಗೇಶ್ ಕಲ್ಗುಡಿ ಅವ್ರ ಕಾರ್ಯಕ್ರಮ, ಮಂಜುನಾಥ್ ಗೌಡರ ಕಾರ್ಯಕ್ರಮ ಹಾಗೂ ಈರಣ್ಣ ಬಾದಾಮಿ ಅವರ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಇದೇ ರೀತಿ ಯೂತ್ ಕಾಂಗ್ರೆಸ್ ಅಂದ್ರೆ ಯೂತ್ ಕಾಂಗ್ರೆಸ್ ಕಾರ್ಯಕ್ರಮ, ನಾವು ಅತಿಥಿಗಳಾಗಿ ಬರ್ತೀವಿ, ನೀವು ಯಾವ ರೀತಿ ಸಂಘಟನೆಯನ್ನ ಮಾಡ್ತೀರನ್ನ ನೋಡ್ಬೇಕು ಅನ್ನೋ ತವಕದಲ್ಲಿ ನಾವಿದ್ದೀವಿ. ಜೊತೆಗೆ ಮುಂದೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಯುವಕರು ಕಳೆದ ಬಾರಿ ಕೂಡ ಸಾಕಷ್ಟು ಯುವಕರು ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ ಕೆಲವೊಬ್ಬರು ವಿಜೇತರಾಗಿದ್ರಿ, ಕೆಲವೊಬ್ಬರು ಪರಾಜಿತರಾಗಿದ್ರಿ. ಯಾರು ಎದೆಗುಂದಬಾರ್ದು. ಯುವಕರು ಕೂಡ ಆಡಳಿತದಲ್ಲಿ ಮುನ್ನುಗ್ಬೇಕು. ನಿಮ್ಗೇನು ಸಹಾಯ ಸಹಕಾರ ಬೇಕು, ಮಂಜುನಾಥ್ ಗೌಡರ ಆದಿಯಾಗಿ, ದೀಪಿಕಾ ರೆಡ್ಡಿ ಅವರ ಆದಿಯಾಗಿ, ನಿಗಮ್ ಭಂಡಾರಿ ಆದಿಯಾಗಿ ನಾವೆಲ್ಲರೂ ಕೂಡ ನಿಮ್ ಜೊತೆಗಿರ್ತೀವಿ. ಪಕ್ಷದ ಪರವಾಗಿ ಏನು ತಮ್ಮ ಮುಂಬರುವ ಚುನಾವಣೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಪುರಸಭೆ ಕೂಡ ಚುನಾವಣೆ ಇನ್ನೇನು ಸದ್ಯದಲ್ಲಿ ಘೋಷಣೆ ಆಗಲಿದೆ. ನಾವೆಲ್ಲರೂ ಕೂಡ ಯೂತ್ ಕಾಂಗ್ರೆಸ್ ವತಿಯಿಂದ ನಿಮ್ ಜೊತೆಗಿರ್ತೀವಿ. ಎಲ್ಲ ಕಳೆದ ಬಾರಿ ನಮ್ಮ ಲಾಡ್ಲೆ ಮಶಾಕ್ ಅವರು ಹೇಳ್ತಾ ಇದ್ರು, ಯೂತ್ ಕಾಂಗ್ರೆಸ್ನ ಯಾರ್ಯಾರು ಪದವಿಯನ್ನ ಹೊಂದಿದ್ದಾರೆ ಅವರಿಗೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಕೂಡ ಆಗಿದೆ. ಅವರು ಕೂಡ ಯೂತ್ ಕಾಂಗ್ರೆಸ್ನ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅಕ್ಸಿ ಮುಂದಿನ ಮಹಾಂತೇಶ್ ಅವರಾಗಿರ್ಬೋದು, ಅವರು ಕೂಡ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರ ಸಹೋದರ ಜಿಲ್ಲಾ ಪಂಚಾಯತ್ ಆಯ್ಕೆ ಆದ್ರು. ಶಿವರಾಜ್ ಕಟ್ಟಿಮನಿ ಆಗಿರ್ಬೋದು, ಎಲ್ಲರೂ ಕೂಡ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಈಗ ಈರಣ್ಣ ಬಾದಾಮಿ ಅವರು ಕೂಡ ಅದೇ ಹಾದಿಯಲ್ಲಿ ಕೆಲಸವನ್ನ ಮಾಡ್ತಾರೆ ಅಂತ ಭಾವಿಸ್ತಾ, ನಮ್ಮ ಚಂದ್ರಶೇಖರ್ ನಾಲ್ತೋಡಣ್ಣವ್ರಿಗೆ ಹೇಳ್ತೀನಿ, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಕಲ್ಲಪ್ಪಣ್ಣ ತಳವರವರಿಗೂ, ನೀವು ಕೂಡ ಯೂತ್ ಕಾಂಗ್ರೆಸ್ನವರಿಗೆ ಯಾವ ರೀತಿ ಸಂಘಟನೆಯನ್ನ ಮಾಡಬೇಕು ಅನ್ನೋದನ್ನ ತಮ್ಮ ಅನುಭವದ ಅವ್ರಿಗೆ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ, ತಮ್ಮೆಲ್ಲರ ಸಹಕಾರ ಇರ್ಲಿ. ಇವತ್ತು ಮುಂದಿನ ಯಾವುದೇ ಕಾರ್ಯಕ್ರಮ ಇರ್ಲಿ, ಸಾಹೇಬ್ರು ಹೇಳ್ಬೇಕು, ದೊಡ್ಡಬಸಗೌಡರು ಹೇಳ್ಬೇಕು, ಲಾಡ್ಲೆ ಮಶಾಕ್ ಹೇಳ್ಬೇಕಂತ ಏನಿಲ್ಲ. ಪಕ್ಷದ ನಾಯಕರು ಹಿರಿಯರು ಹೇಳದೇ ಇರ್ಲಿ, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದ್ರೆ ಅದು ಅಧಿಕೃತ ಅಂತಾನೆ ತಾವೆಲ್ಲರೂ ಭಾವಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಜೊತೆಗೆ ನಾವ್ ಇರ್ತೀವಿ. ಈಗ ಅತಿಥಿಗಳು ಬಹಳ ದೂರದಿಂದ ಬಂದಿದ್ದಾರೆ. ನಿಗಮ್ ಭಂಡಾರಿ ಸರ್ ಬಗ್ಗೆ ಹೇಳಲೇಬೇಕು. ಅವರು ಹಿಮಾಚಲ್ ಪ್ರದೇಶದವರು. ಎಷ್ಟು ದೂರ ಇದೆ ಅಂತ ತಮ್ಗೆಲ್ಲ ಗೊತ್ತು, ಸುಮಾರು 2000 ಕಿಲೋಮೀಟರ್ ದೂರ ಇದೆ. ಅಲ್ಲಿಂದ ಇವತ್ತು ಕರ್ನಾಟಕದ ಉಸ್ತುವಾರಿಗಳಾಗಿ ಕರ್ನಾಟಕದ ಮೂಲೆ ಮೂಲೆಗೂ ನಾನು ಸಂಘಟನೆಗೋಸ್ಕರ ಅಡ್ಡಾಡ್ತೀನಿ. ನಾವಿಲ್ಲೇ ತಾವರ್ಗೆರೆಗೆ ಹೋಗಕ್ಕ, ಹನುಮನಾಳಿಗೆ ಹೋಗಕ್ಕ ಬೇಜಾರ್ ಮಾಡ್ಕೊಂತೀವಿ, ಹೋಗಿ ಸಂಘಟನೆ ಮಾಡಪ್ಪ ಅಂತ. ಇವತ್ತು ಅವರು ಹಿಮಾಚಲ್ ಪ್ರದೇಶದಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಇಲ್ಲಿ ಬಂದಿದ್ದಾರೆ ಅಂದ್ರೆ ಒಂದು ಪಕ್ಷದ ಮೇಲಿರುವಂತ ನಿಷ್ಠೆ, ಪಕ್ಷದ ಮೇಲಿರುವಂತ ಗೌರವಕ್ಕೋಸ್ಕರ ತಾವು ಬಂದಿದ್ದಾರೆ. ನಾವು ಅವ್ರನ್ನ ಮಾದರಿಯಾಗಿ ತಗೊಂಡು ನಾವು ಕೂಡ ಪಕ್ಷ ಸಂಘಟನೆ ಮಾಡೋ, ಪಕ್ಷಕ್ಕೆ ದುಡಿದ್ರೆ ಪಕ್ಷ ವಾಪಸ್ ನಿಮ್ಗೆ ಯಾವ್ದಾದ್ರು ಒಂದು ರೂಪದಲ್ಲಿ ಕೊಟ್ಟೆ ಕೊಡುತ್ತೆ. ಅದನ್ನ ನಾವೆಲ್ಲರೂ ಮರಿಬಾರ್ದು. ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರ ಆದಿಯಾಗಿ, ಡಿ.ಕೆ. ಶಿವಕುಮಾರ್ ಸಾಹೇಬರ ಆದಿಯಾಗಿ, ಸಿದ್ದರಾಮಯ್ಯ ಸಾಹೇಬರ ಆದಿಯಾಗಿ, ಜಾರಕಿಹೊಳಿ ಸಾಹೇಬರ ಆದಿಯಾಗಿ ಸಾಕಷ್ಟು ನಾಯಕರು ನಮ್ಗೆ ಮಾದರಿಯಾಗಿದ್ದಾರೆ. ಅವರ ಗುಣಗಳನ್ನು ನಾವು ಅಳವಡಿಸಿಕೊಳ್ಳುವ ಮುಖಾಂತರ ಅವರು ಕೂಡ ಏನು ವಿದ್ಯಾರ್ಥಿ ಸಂಘಟನೆಯಿಂದ ಬಂದಿದ್ದಾರೆ ಎಲ್ಲರೂ. ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಜಾರಕಿಹೊಳಿ ಸಾಹೇಬರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಸಾಹೇಬರಾಗಿರ್ಬೋದು, ಎಲ್ಲರೂ ಕೂಡ ವಿದ್ಯಾರ್ಥಿ ಆದಿಯಾಗಿ ಈ ಮಟ್ಟಕ್ಕೆ ಬಂದಿದ್ದಾರೆ. ನಾವು ಕೂಡ ಇವತ್ತೇನು ಹೇಳ್ತಾ ಇದ್ರು, ಇವತ್ತೇ ನಾವು ಪೋಸ್ಟ್ ತಗೊಂಡಿವಿ ಅಂದ್ರೆ ನಾಳೆನೆ ನಮ್ಗೇನು ಪಕ್ಷದ ಜವಾಬ್ದಾರಿ ಸಿಗೋದಿಲ್ಲ. ನಾವು ಪಕ್ಷಕ್ಕೆ ದುಡಿದಾಗ ಮಾತ್ರ ನಮ್ಗೆ ಒಂದು. ಇವತ್ತು ನಾನು ಕೂಡ ಕಳೆದ 12 ವರ್ಷಗಳಿಂದ ಪಕ್ಷದ ಸಂಘಟನೆಯಲ್ಲಿ, ಪಕ್ಷದ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಹೊಂದಿದ್ದೀನಿ. ಇವತ್ತಿಗೂ ಕೂಡ ನಮ್ಮನ್ನ ಯಾವುದೇ ಒಂದು ಪಕ್ಷದ ಅಧಿಕೃತ ಹುದ್ದೆಯಲ್ಲಿ ನಾನು ಗುರುತಿಸ್ಕೊಂಡಿಲ್ಲ. ಇವತ್ತು ನಮ್ಮ ಸನ್ಮಾನ್ಯ ಸಂಸದರಾದಂತ ರಾಜಶೇಖರ್ ಇಟ್ನಾಳ್ ಅವರು ನಮ್ಮನ್ನು ಕೂಡ ಭೇಟಿಯಾಗ ಒಂದು ಕಾರಣ ಆಗುತ್ತೆ, ನೀನು ಕೂಡ ದಿಶಾ ಸಮಿತಿ ಮೆಂಬರ್ ಆಗು, ಯಾಕಂದ್ರೆ ಬೇರೆ ಯಾರನ್ನೇ ಮಾಡಿದ್ರು ಬರೋದಿಲ್ಲ, ಕಾರ್ಯಕ್ರಮ ಅಟೆಂಡ್ ಆಗೋದಿಲ್ಲ, ನೀವಿದ್ರೆ ಅದೊಂದು ಅನುಕೂಲ ಆಗುತ್ತಂತ ಒಂದು ದಿಶಾ ಸಮಿತಿಯ ಸದಸ್ಯರನ್ನಾಗಿ ಮಾಡಿದ್ದಾರೆ. ನಾವು ಕೂಡ ಈ ಸಂಸ್ಥೆಯ ವತಿಯಿಂದ ಏನು ದಿಶಾ ಸಮಿತಿಯಿಂದ ಏನೇನು ಕೆಲಸ ಮಾಡಕ್ಕಾಗುತ್ತೆ ಆ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಮುಂದೆ ಬಂದಿರುವಂತ ಅತಿಥಿಗಳಿಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಡೋಣ. ಈಗ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧ್ಯಕ್ಷರಿಗೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಿಗೆ ಹೇಳೋದೇನಂದ್ರೆ, ಪಕ್ಷ ಸಂಘಟನೆಯನ್ನ ನೀವು ನಿರಂತರವಾಗಿ ಮಾಡ್ರಿ, ನಿಮ್ ಜೊತೆಗೆ ನಾವಿದೀವಿ, ರಾಜಕೀಯವಾಗಿ ಹಾಗೂ ಪಕ್ಷದ ವಿಚಾರದಲ್ಲಿ ತಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೀನಿ.
ಧನ್ಯವಾದಗಳು.